ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ಬಂದೀಗೌಡ ಬಡಾವಣೆಯಲ್ಲಿ ನಿರ್ಮಾಣವಾಗ್ತಾ ಇರುವ ಶ್ರೀ ಕಾಲಭೈರೇಶ್ವರ ದೇವಾಲಯದ ನಿರ್ಮಾಣ ಸಂಬಂಧ ಮಂಡ್ಯ ನಗರದಲ್ಲಿ ಭಕ್ತಾದಿಗಳ ಮನೆಗೆ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹಾಗೂ ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಪಾದಪೂಜೆಗೆ ಆಗಮಿಸಿದರು. ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹಾಗೂ ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಅವರನ್ನ ಭಕ್ತಾದಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು.
ಬನ್ನಿ.
ಬಂದೀಗೌಡ ಬಡಾವಣೆಯ 10TV ಮುಖ್ಯಸ್ಥರು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಕಾರ್ಯಾಧ್ಯಕ್ಷರಾದ ಎಲ್ ಕೃಷ್ಣ, ಚಾಮುಂಡೇಶ್ವರಿ ನಗರದ ಶ್ರೀಮತಿ ಕಾವ್ಯ, ನಾಲ್ವಡಿ ಕೃಷ್ಣರಾಜ ಬಡಾವಣೆಯ ಶ್ರೀಮತಿ ಸುಚೇತಾ, ಬಂದೀಗೌಡ ಬಡಾವಣೆಯ ಕೆಂಪೇಗೌಡ, ಮರಿಗೌಡ ಬಡಾವಣೆಯ ಆನಂದ್ ಚೆನ್ನೇಗೌಡ, ಕಾವೇರಿ ನಗರದ ಅರುಣ್ ಸ್ಪೋರ್ಟ್ಸ್ ಅವರ ನಿವಾಸದಲ್ಲಿ ಪಾದಪೂಜೆ ನೆರವೇರಿಸಿದರು. ಇದೇ ವೇಳೆ 10TV ಮುಖ್ಯಸ್ಥರಾದ ಎಲ್ ಕೃಷ್ಣ ಅವರ ನಿವಾಸಕ್ಕೆ ಶಾಸಕ ಪಿ ರವಿಕುಮಾರ್ ಗೌಡ ಅವರು ಪಾದಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಗಳಿಂದ ಆಶೀರ್ವಾದ ಪಡೆದರು.
ಶ್ರೀ ಮಠದ ಅರ್ಚಕರಾದ ಮಂಜುನಾಥ್ ಮಾತನಾಡಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಶ್ರೀ ಕಾಲಭೈರೇಶ್ವರ ದೇವಾಲಯವನ್ನು ಭಕ್ತರ ಸಹಕಾರದಿಂದಲೇ ನಿರ್ಮಿಸಬೇಕೆಂಬ ಸದುದ್ದೇಶದಿಂದ ಶ್ರೀ ಮಠದ ಭಕ್ತಾದಿಗಳ ಮನೆಗೆ ತೆರಳಿ ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಹಾಗೂ ಈಗಲೇ 4 ಬಾರಿ ಮಂಡ್ಯ ನಗರದಲ್ಲಿ ಪಾದಪೂಜೆ ನಡೆದಿದ್ದು, ಮುಂದಿನ ದಿನಗಳಲ್ಲಿ ಸ್ವಾಮೀಜಿಗಳು ಮಂಡ್ಯ ನಗರ ಪ್ರವಾಸ ಹಮ್ಮಿಕೊಂಡಿದ್ದು, ದೇವಾಲಯ ನಿರ್ಮಾಣಕ್ಕೆ ಭಕ್ತಾದಿಗಳು ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ಮಂಡ್ಯ ನಗರದ ಬಂದೀಗೌಡ ಬಡಾವಣೆಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯ ಪರಮಪೂಜ್ಯರು ದೇವಾಲಯವನ್ನು ಭಕ್ತರ ಸಹಕಾರದಿಂದಲೇ ನಿರ್ಮಿಸಬೇಕೆಂದು ಶ್ರೀಮಠದ ಸದ್ಭಕ್ತರಾದ ಮಂಡ್ಯ ನಗರದ ಮನೆಗಳಿಗೆ ತೆರಳಿ ಪಾದಪೂಜೆಯೊಂದಿಗೆ ಅವರ ಸಹಕಾರದೊಂದಿಗೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಲು ಇಚ್ಛಿಸಿದ್ದಾರೆ. ಇದೇ ರೀತಿ ಆಲೇ 3-4 ಟೈಮು ಸ್ವಾಮೀಜಿಯವರು ಮಂಡ್ಯ ನಗರದಲ್ಲಿ ಪಾದಪೂಜೆಯನ್ನು ನೆರವೇರಿಸಿ ನಾಲ್ಕಾರು ಭಕ್ತರ ಮನೆಗೆ ಭೇಟಿ ಕೊಟ್ಟಿದ್ದರು. ನಮ್ಮ ಇಂಜಿನಿಯರ್ಗಳಿದ್ದಾರೆ ಅವರು ಹಾಗೂ ಈ ನಮ್ಮ 10 TV ವಾಹಿನಿಯ ಶ್ರೀ ಎಲ್ ಕೃಷ್ಣರವರ ಮನೆಗೆ ಅವರು ಸಹ ಮನೆಗೆ ಆಹ್ವಾನ ಕೊಟ್ಟು ಪರಮ ಪೂಜ್ಯರನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸಿ ದೇವಾಲಯಕ್ಕೆ ಸಹಕಾರವನ್ನು ಕೊಟ್ಟರು. ಹಾಗೆ ಬಂದೀಗೌಡ ಬಡಾವಣೆ ಮತ್ತೊಬ್ಬ ಭಕ್ತರಾದ ನಮ್ಮ ಕೆಂಪಲಿಂಗೇಗೌಡರು ಹಾಗೂ ಅರುಣ್ ಸ್ಪೋರ್ಟ್ಸ್ ಅಂತ ಇದೆ, ಆ ಭಕ್ತರು ಅರುಣ್ ಅವರು ಎಲ್ಲ ಶ್ರೀಮಠದ ಸದ್ಭಕ್ತರು ದೇವಾಲಯ ನಿರ್ಮಾಣಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಪರಮ ಪೂಜ್ಯರು ದೇವಾಲಯ ನಿರ್ಮಾಣವನ್ನು ಭಕ್ತರ ಸಹಕಾರದಿಂದಲೇ ನಿರ್ಮಾಣ ಮಾಡಬೇಕೆಂದು ಇಚ್ಛಿಸಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಮಂಡ್ಯ ನಗರದ ಪ್ರವಾಸ ಕೈಗೊಳ್ಳುತ್ತಾರೆ. ತಾವು ಸ್ವಾಮೀಜಿಯವರನ್ನು ಮನೆಗೆ ಆಹ್ವಾನಿಸಿ ಪೂಜೆ ನೆರವೇರಿಸಿ ದೇವಾಲಯ ನಿರ್ಮಾಣಕ್ಕೆ ಸಹಕಾರ ಮಾಡಲು ಇಚ್ಛಿಸಿದರೆ ಶ್ರೀ ಮಠದವರನ್ನು ಸಂಪರ್ಕಿಸಬಹುದು.
ಈ ಸಂದರ್ಭದಲ್ಲಿ ಸ್ನೇಹಿತರು, ಕುಟುಂಬ ವರ್ಗದವರು ಹಾಗೂ ಒಕ್ಕಲಿಗರ ಸೇವಾ ಟ್ರಸ್ಟ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.